TV24 Kannada ನ್ಯೂಸ್ಗೆ ಸ್ವಾಗತ. ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಬೆಳಗಾವಿ ಪುತ್ರ ಲೋಕಲ್ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ಗೆ ಆಶೀರ್ವಾದ ಮಾಡಬೇಕು. ಬೆಳಗಾವಿ ಮತ್ತು ಚಿಕ್ಕೋಡಿ ಕ್ಷೇತ್ರವನ್ನ ಈ ಬಾರಿ ಖಂಡಿತವಾಗ್ಲೂ ಕಾಂಗ್ರೆಸ್ ತೆಕ್ಕೆಗೆ ತೆಗೆದುಕೊಳ್ತೀವಿ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದ್ದಾರೆ. ನಮ್ಮ ಗ್ಯಾರಂಟಿ ಯೋಜನೆಗಳಿಂದ ತಮಗೆ ಉಪಯೋಗ ಆಗಿದೆಯೋ ಇಲ್ವೋ ಅಂತ ನೆರೆದಿದ್ದ ಮಹಿಳೆಯರನ್ನ ಕಾರ್ಯಕ್ರಮದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಪ್ರಶ್ನೆ ಮಾಡಿದಾಗ ಕೈ ಮೇಲೆ ಎತ್ತಿ ನಮಗೆ ಉಪಯೋಗ ಆಗಿದೆ ಎಂಬ ಉತ್ತರ ಮಹಿಳೆಯರಿಂದ ಕೇಳಿ ಬಂದಿದೆ. ಇಡೀ ವಿಶ್ವದಲ್ಲಿ ಜನರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಗ್ಯಾರಂಟಿ ಯೋಜನೆ ಕೊಟ್ಟಿದ್ದು ನಮ್ಮ ಕಾಂಗ್ರೆಸ್ ಸರ್ಕಾರ. ಎರಡನೇ ರಾಜಧಾನಿ ಬೆಳಗಾವಿ ಅಭಿವೃದ್ಧಿ ಬಗ್ಗೆ ದೆಹಲಿಯಲ್ಲಿ ಗಟ್ಟಿಯಾಗಿ ಧ್ವನಿ ಎತ್ತುವ ಸಂಸದರ ಅವಶ್ಯಕತೆ ಇದೆ. ಬೆಳಗಾವಿಗೆ ಏನಾದರೂ ಮಾಡಬೇಕು ಎಂಬ ತುಡಿತ ಹೊಂದಿರುವ ಯುವಕ ಮೃಣಾಲ್ಗೆ ಆಶೀರ್ವಾದ ಮಾಡುವಂತೆ ಕೋರಿದ್ರು.
ಬೇರೆ ಜಿಲ್ಲೆಗಳಿಗೆ, ಬೇರೆ ಸಿಟಿಗಳಿಗೆ ನಾವು ಹೋಲನೆ ಮಾಡಿದ್ರೆ ನಮ್ಮ ಅಭಿವೃದ್ಧಿ ಅಷ್ಟಾಗ್ತಾ ಇಲ್ಲ. ಯಾಕಂತಂದ್ರೆ ನಮಗೆ ಅಭಿವೃದ್ಧಿ ಮಾಡುವಂಥ ಸಂಸದರು ಬೇಕಾಗಿದ್ದಾರೆ. ರಾಜ್ಯ ಸರ್ಕಾರದಿಂದ ಏನೆಲ್ಲ ಮಾಡಬೇಕು ಅದನ್ನು ನಾವೆಲ್ಲ ಮಾಡ್ತಾ ಇದ್ದೀವಿ. ಆದರೆ ಕೇಂದ್ರ ಸರ್ಕಾರದಿಂದ ನಮ್ಮ ಒಂದು ಈ ಒಂದು ಭಾಗಕ್ಕೆ ಬರುವಂಥ ನಿಧಿ ಇರ್ಬೋದು, ಯೋಜನೆಗಳು ಇರ್ಬೋದು, ಅದನ್ನ ತೆಗೆದುಕೊಂಡು ಬರ್ತೀನಿ ಅನ್ನುವಂಥ ಒಬ್ಬ ಇಂಟ್ರೆಸ್ಟ್ ತಗೊಂಡು ಕೆಲಸ ಮಾಡುವಂಥ ಒಬ್ಬ ಯುವಕ ಬೇಕು. ಆ ಒಂದು ಸಮಯ ಈಗ ಬಂದಿದೆ. ತಾವೆಲ್ಲರೂ ಆಶೀರ್ವಾದ ಮಾಡಿ ಈ ಚುನಾವಣೆಯಲ್ಲಿ ನೀವೆಲ್ಲರೂ ಭಾಗವಹಿಸಿ, ನಿಮ್ಮ ಸಹಕಾರ ಬಹಳಷ್ಟು ಅವಶ್ಯಕತೆ ಇದೆ. ಖಂಡಿತವಾಗ್ಲೂ ನಾನು ಯಾವ ರೀತಿ ಕೆಲಸ ಮಾಡ್ತೀನಿ ಆ ರೀತಿ ನನ್ನ ಅಭ್ಯರ್ಥಿ, ನನ್ನ ಮಗ ಆದಂಥ ಮೃಣಾಲ್ ಹೆಬ್ಬಾಳ್ಕರ್ ಕೂಡ ಕೆಲಸ ಮಾಡ್ತಾರೆ. ತಮ್ಮ ಮನಸ್ಸನ್ನ, ತಮ್ಮ ವಿಶ್ವಾಸವನ್ನ ಖಂಡಿತವಾಗ್ಲೂ ಮುಂಬರುವಂಥ ದಿನದಲ್ಲಿ ಗೆಲ್ತಾನೆ ಅನ್ನುವಂಥ ಮಾತನ್ನ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನ ಉತ್ತರ ಅದನ್ನ ನೀವು ವಿಚಾರ ತಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಬೆಳಗಾವಿಯ ಮಗನಿಗೆ, ಯಾರಿಗೆ ಕೇಳಿಸ್ತಾ ಇಲ್ಲ, ಬೆಳಗಾವಿ ಮಗನಿಗೆ ಹೇಳಿ ನೋಡೋಣ, ಯಾರಿಗೆ ಹೇಳಿ, ಯಾರಿಗೆ ತಮ್ಮ ಆಶೀರ್ವಾದ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್. ಒಂದು ಉಪಕಾರ ಸ್ಮರಣೆಯನ್ನ ನಾವು ನೆನೆಸ್ಕೊಂಡು ಮುಂಬರುವಂಥ ದಿನದಲ್ಲಿ ಇನ್ನೂ ಒಳ್ಳೆಯ ಕೆಲಸ ನಮ್ಮ ಬೆಳಗಾವಿಗೆ ಆಗಬೇಕಾಗಿದೆ. ತಮ್ಮೆಲ್ಲರ ಆಶೀರ್ವಾದವನ್ನು ನನ್ನ ಮಗ ಕೇಳ್ದ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಕೇಳ್ದ. ಒಬ್ಬ ಯುವಕ ಇದ್ದಾನೆ, ನಂತರನೇ ಕೆಲಸ ಮಾಡ್ಬೇಕನ್ನುವಂಥ ಹಂಬಲ ಇಟ್ಕೊಂಡಿದ್ದಾನೆ. ಯಾವುದೇ ಜಾತಿ, ಯಾವುದೇ ಭಾಷೆ, ಯಾವುದೇ ಧರ್ಮ, ಎಲ್ಲರೂ ಮಾನವ ಧರ್ಮ ಅಂತ ಹೇಳ್ಕೊಂಡು ಬಸವಣ್ಣನವರ ತತ್ವದಲ್ಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ, ಪೈಗಂಬರವರ ಸಂದೇಶ ಯಾವ ಯಾವ ರೀತಿ ಇದೆಯೋ, ಮಹಾತ್ಮ ಗಾಂಧೀಜಿಯವರ ಆಶಯ, ಆ ಎಲ್ಲ ಸಂಸ್ಕೃತಿಯನ್ನು ಮೈಗೂಡಿಸ್ಕೊಂಡು ಸರ್ವೇ ಜನ ಸುಖಿನೋ ಭವ ಅನ್ನುವಂಥ ಒಂದು ವೇದವಾಕ್ಯದೊಂದಿಗೆ ರಾಜಕಾರಣಕ್ಕೆ ಧುಮುಕಿದ್ದಾನೆ. ನಿಮ್ಮೆಲ್ಲರ ಆಶೀರ್ವಾದ ಬೇಕು ಅವನಿಗೆ.
ನಮ್ಮ ಬೆಳಗಾವಿಯನ್ನ ರಾಜ್ಯದ ಎರಡನೇ ರಾಜಧಾನಿ ಅಂತ ಕರೀತಾರೆ. ಆದ್ರೆ ಎರಡನೇ ರಾಜಧಾನಿಯನ್ನ, ಆ ಬೆಳಗಾವಿ ಹೆಸರನ್ನ ಡೆಲ್ಲಿಯ ಲೋಕಸಭೆಯಲ್ಲಿ ಧ್ವನಿಸ್ಬೇಕು ಅಂತಂದ್ರೆ, ನಿಮ್ಮ ಧ್ವನಿಯನ್ನ ಅಲ್ಲಿ ಕೇಳಿಸ್ಬೇಕು ಅಂತಂದ್ರೆ, ಒಬ್ಬ ಯುವಕ, ಒಬ್ಬ ಕಲಿತಂತವನು ಬೆಳಗಾವಿಗೆ ಏನಾದ್ರೂ ಮಾಡಬೇಕು ಅಂತ ಒಂದು ತುಡಿತ ಬಯಕೆಯನ್ನ ಇಟ್ಕೊಂಡಂತ ಒಬ್ಬ ಯುವಕನಿಗೆ ತಮ್ಮ ಆಶೀರ್ವಾದವನ್ನ ಮಾಡಿ. ನನಗೆ ವಿಶ್ವಾಸ ಇದೆ, ನಮ್ಮ ಪಕ್ಷದ ಕಾರ್ಯಕರ್ತರು ನಿಸ್ವಾರ್ಥತೆಯಿಂದ ಹಗಲಿರುಳು ಕೆಲಸ ಮಾಡಿ ಪಕ್ಷದ ಸರ್ಕಾರವನ್ನ ತೆಗೆದುಕೊಂಡು ಬಂದಿದ್ದೀರಾ. ನನಗೆ ವಿಶ್ವಾಸ ಇದೆ, ಇವತ್ತು ಚಿಕ್ಕೋಡಿಯಲ್ಲಾಗಿರಬಹುದು, ಇವತ್ತು ಬೆಳಗಾವಿಯಲ್ಲಾಗಿರಬಹುದು, ನಮ್ಮ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸ್ಲಿಕ್ಕೆ ತಾವೆಲ್ಲರೂ ಕೈ ಜೋಡಿಸ್ತೀರಾ, ಸಹಕಾರ ಮಾಡ್ತೀರಾ ಅನ್ನುವಂಥ ವಿಶ್ವಾಸ ನನಗಿದೆ. ಬಂಧುಗಳೇ, ಮುಂಬರುವಂಥ ದಿನದಲ್ಲಿ ಇನ್ನು 4 ವರ್ಷ ನಮ್ಮ ಸರ್ಕಾರ Karnataka ರಾಜ್ಯದಲ್ಲಿ, ಇನ್ನು 4 ವರ್ಷ ನಾವು ಮಂತ್ರಿಯಾಗಿ ಇರ್ತೀವಿ. ಸತೀಶಣ್ಣ ಜಾರಕಿಹೊಳಿ ಅವರ ನಾಯಕತ್ವದಲ್ಲಿ ಈ ಬೆಳಗಾವಿ ಪಾರ್ಲಿಮೆಂಟನ್ನ ಅತ್ಯಂತ ಉತ್ತುಂಗಕ್ಕೆ ತೆಗೆದುಕೊಂಡು ಹೋಗೋಣ ಅನ್ನುವಂಥ ಭಾಷೆಯನ್ನ ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಬಯಸ್ತೇನೆ. ಸುಮಾರು 400ಕ್ಕಿಂತ ಜಾಸ್ತಿ, 400 ಕೋಟಿ ಒಂದು ಫ್ಲೈಓವರನ್ನು ಈಗಾಗಲೇ ನಮ್ಮ ಬೆಳಗಾವಿ ಸಿಟಿಗೆ ಸತೀಶಣ್ಣ ಜಾರಕಿಹೊಳಿ ಅವರು ತಮ್ಮ ಡಿಪಾರ್ಟ್ಮೆಂಟ್ನಿಂದ ಕೊಟ್ಟಿದ್ದಾರೆ. ಬರೀ ಫ್ಲೈಓವರ್ ಅಷ್ಟೇ ಅಲ್ಲ.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.